ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕು ಆಗಿ ಮೇಲ್ದರ್ಜೆಗೇರಿ ಎಂಟು ವರ್ಷಗಳು ಕಳೆದರೂ ಕುಡಿಯಲು ನೀರಿಲ್ಲ. ಸುಮಾರು ವರ್ಷಗಳಿಂದ ಆ ಊರಿನ ಮಧ್ಯಭಾಗದಲ್ಲಿ ಒಂದು ಕುಡಿಯುವ ನೀರಿನ ಬೋರ್ವೆಲ್ ಇತ್ತು. ಗ್ರಾಮದ ಜನರೆಲ್ಲರೂ ಎಷ್ಟೇ ದೂರವಾದರೂ ಆ ಬೋರ್ವೆಲ್ ನೀರನ್ನೇ ಕುಡಿಯುತ್ತಿದ್ದರು. ಆದರೆ ಬೋರ್ವೆಲ್ ಇದೀಗ ಕೆಟ್ಟು ಕೂತಿದೆ. ಸಮಸ್ಯೆ ಪಿಡಿಒ ಗಮನಕ್ಕೆ ತಂದರೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಜನರು ವಡಿಗೇರ ತಾಲೂಕಿನ ಶಾಸಕರ ಗಮನಕ್ಕೂ ತಂದಿದ್ದರೂ ಕೂಡ ನೀರಿನ ಸಮಸ್ಯೆ ಬಗೆಹರಿಯುತ್ತಿಲ್ಲ. ಶಾಸಕರು ಹಲವು ಬಾರಿ ಗ್ರಾಮಕ್ಕೆ ಭೇಟಿ ನೀಡಿದ್ದರೂ ಅವರಿಗೆ ನೀರಿನ ಸಮಸ್ಯೆ ಕಾಣಿಸಿಲ್ಲ. ಕುಡಿಯುವ ನೀರಿಲ್ಲದೆ ಮಕ್ಕಳು, ಮಹಿಳೆಯರು, ವಯೋವೃದ್ಧರು ಪರದಾಡುವ ಸ್ಥಿತಿ ಬಂದಿದೆ. ಮಹಿಳೆಯರು, ಗರ್ಭಿಣಿಯರು ಸುಮಾರು ದೂರ ಹೋಗಿ ನೀರನ್ನು ಹೊತ್ತು ತರಲು ಕಣ್ಣೀರು ಹಾಕುತ್ತಾ ಅಲ್ಲಿನ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ವಡಿಗೇರ ಪಟ್ಟಣದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸಮಸ್ಯೆಗೆ ಪರಿಹಾರ ಕೊಡಬೇಕಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ಏ ಬರ.
ಯಾರ ಯಾರು ಇದ್ದಾಗ ಹೊಡ್ಕೊಂಡಾಗ ಇರ್ಲಾರ ಯಾರು
ಇಷ್ಟು ಹೊಲಸಿತ್ತು ನೋಡ ಆ ಬೋರಿಂಗ್ದಾಗ, ಅಲ್ಲಿ ಹೊಡ್ಕೊಂಬಂದ್ರ ಒಳಗ ಆ ಗಿಡಕ್ಕೆ ನೀರು ಹಾಕಿನಿ.
ಊಟ ಹಾಕಿ ಹಾಕ್ತಿತ್ತ ಕ್ಲಚ್ ಹೋಯ್ತಂಬಂತ ಚೇರ್ಮನ್ ಕರ್ತಾನ.
ವರದಿ ನಿರ್ಮಲಾ, ಯಾದಗಿರಿ ಜಿಲ್ಲೆ.
Mendu news network, ಸತ್ಯದ ಕನ್ನಡಿ.